ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಕುರಿತು ಗ್ರಾಮೀಣ ಭಾಗದ ಜನರಿಗೆ ಮಾಹಿತಿ ಒದಗಿಸುವ ಉದ್ದೇಶದಿಂದ ಆರಂಭವಾಗಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಗ್ರಾಮದಲ್ಲಿ ನಡೆಯಿತು.
ಇದು ಒಳ್ಳೆ ಜನರು ಇದ್ರ ಲಾಭ ಪಡ್ಕೊಂಡು ಮುಂದೆ ಈ ನವಭಾರತ ಸಂಕಲ್ಪ ಯೋಜನೆ ಯಶಸ್ವಿ ಮಾಡಕ್ಕೆ ಅನುಕೂಲ ಆಗತ್ತಂತ.
ದೂರದರ್ಶನದೊಂದಿಗೆ ಫಲಾನುಭವಿ ಶಂಕರ ಯರಾಶಿ, ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಕೃಷಿ ಚಟುವಟಿಕೆಗಳಿಗೆ ಸಾಕಷ್ಟು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಈ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಿಂದ ನಮಗ ಹರಗಕ್ಕಾಗಲಿ, ಬೀಜಕ್ಕಾಗಲಿ, ಗೊಬ್ಬರಕ್ಕಾಗಲಿ, ಔಷಧ ಹೊಡ್ಯಕ್ಕಾಗ್ಲಿ, ಆಮೇಲೆ ಆಳಿನ ಕೂಲಿ ಕೊಡೋದಕ್ಕಾಗಲಿ ಎಲ್ಲದಕ್ಕೂ ಅನುಕೂಲ ಆಗೈತಿ. ಆದ್ರೆ ಹಂಗಾಗಿ ನಾವು ಎಲ್ಲ ರೈತರ ಪರವಾಗಿ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ನಾವು ಪ್ರಧಾನಮಂತ್ರಿ ಇನ್ನೊಮ್ಮೆ
ಮತ್ತೋರ್ವ ಫಲಾನುಭವಿ ಬಸವಂತಪ್ಪ, ಸಂಕಷ್ಟ ಕಾಲದಲ್ಲಿ ರೈತರಿಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಂಥ ಹಲವು ಯೋಜನೆಗಳು ನೆರವಿಗೆ ಬರುತ್ತವೆ ಎಂದರು.
ಕೆಲಸ ಭಾಳ ಒಳ್ಳೇದೈತ್ರಿ. ರೈತರಿಗೆ ಅವ್ರಿಂದ ಉದ್ಧಾರ ಆಗೈತ್ರಿ, ದೇಶನೂ ಉಳ್ದೈತಿ. ರೈತರು ಮುಂದೆ ಬರ್ಬೇಕಾದ್ರೆ ಪ್ರಧಾನಮಂತ್ರಿ ಮೋದಿಯವರು ಮೂರನೇ ಸಲ ಮತ್ತೊಮ್ಮೆ ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಸುಭದ್ರವಾಗಿ ಉಳಿತೈತಿ ಅಂತ ಹೇಳಿ ನಮ್ಮ.
ನಮ್ಮ ಬನ್ನಿಕೊಪ್ಪ ಗ್ರಾಮಕ್ಕೆ
ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜ ವೆಂಕಟಾಪುರ, ಕೇಂದ್ರದ ಯೋಜನೆಗಳಿಂದ ರೈತರಿಗೆ ಅನುಕೂಲವಾಗಿದೆ, ಅದರಲ್ಲಿಯೂ ಫಸಲ್ ಬಿಮಾ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬ ರೈತರು ಪಡೆದಿದ್ದಾರೆ ಎಂದರು.
ವರ್ಷಕ್ಕೆ 6,000 ಕೊಡ್ತಕ್ಕಂತಹ ಯೋಜನೆಯನ್ನ ಬನ್ನಿಕೊಪ್ಪದ ಪ್ರತಿಯೊಬ್ಬ ರೈತ ಮಿತ್ರರು ಅದರ ಸದುಪಯೋಗವನ್ನು ಪಡಿಸಿಕೊಳ್ತಾ ಇದ್ದಾರೆ. ಜೊತೆಗೆ ಅನೇಕ ಕಾರ್ಯಕ್ರಮ ಕೊಟ್ಟಂತಹ ಕೇಂದ್ರ ಸರ್ಕಾರದ ಮೋದಿಜಿಯವರ ಈ ಕೇಂದ್ರ ಸರ್ಕಾರಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಬೈಚಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿನ್ನೆ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನರಲ್ಲಿ ಅರಿವು ಮೂಡಿಸಲಾಯಿತು.
ಮಾಡುತ್ತಿದ್ದೇವೆ. 2047ರ ವೇಳೆಗೆ ಮಾಡುತ್ತೇವೆ.
ನಾವು ಇಲ್ಲಿ ಫ್ರೀ ಗ್ಯಾಸ್ ಅಲೋಕೇಶನ್ ನಡೆಯುತ್ತೆ.
ಅದ್ರ ಬಗ್ಗೆ ನಿಮಗೆ ವಿವರವಾಗಿ ಸ್ವಲ್ಪ.
ಸುಮಾರು ನನಗೆ ಬೆಳೆ ಬಂತು, ನನ್ನ ಕಷ್ಟಕ್ಕೆಲ್ಲ ದುಡ್ಡು ಉಪಯೋಗಿಸ್ಕೊಂಡು ಬೆಳೆ ಬಂತು.
ದೂರದರ್ಶನದೊಂದಿಗೆ ಫಲಾನುಭವಿ ಆದಿನಾರಾಯಣಪ್ಪ, ಕೃಷಿ ಚಟುವಟಿಕೆ ನಡೆಸಲು ಕೇಂದ್ರ ಸರ್ಕಾರದ ಯೋಜನೆಯಿಂದ ಸಾಲ ದೊರಕಿ ಸಹಕಾರಿಯಾಯಿತು ಎಂದರು.
ಮುಸ್ಕಿನ ಜೋಳ, ರಾಗಿ ಎಲ್ಲ ಬೆಳ್ಕೊಂಡೆ. ಇದರಿಂದ ಬಡ್ಡಿ ಕಡಿಮೆ ಬಡ್ಡಿ, ಹೊರಗಡೆ ಎಲ್ಲನೂ 4 ರೂಪಾಯಿ 3 ರೂಪಾಯಿ ಬಡ್ಡಿ ಕೊಡ್ತಾರೆ. ಇದರಲ್ಲಿ 40 ಪೈಸಾ ಮಾತ್ರ ಬಡ್ಡಿ. ಒಂದು 100ಕ್ಕೆ 100 ರೂಪಾಯಿಗೆ 40 ರೂಪಾಯಿ 40 ಪೈಸಾ ಮಾತ್ರ ಬಡ್ಡಿ ಕೊಡ್ತಾರೆ. ಚೆನ್ನಾಗಿ ಉಪಯೋಗ ಆಗುತ್ತೆ, ಸಣ್ಣ ರೈತರಿಗೆಲ್ಲ ಉಪಯೋಗ ಆಗುತ್ತೆ. ಫಸಲ್ ಬಿಮಾ ಯೋಜನೆ ಇದು ಕಟ್ಟಿದ್ದೀವಿ. ಸುಮಾರು ನಾನು 4 ಸಲ 60,000 70,000 ರೂಪಾಯಿ ತಗೊಂಡಿದ್ದೀನಿ. ಈ ಸಲವೂ ಕಟ್ಟಿದ್ದೀನಿ, ಈ ಸಲವೂ ಖಂಡಿತವಾಗಿ ಬರುತ್ತೆ. ಇದೆಲ್ಲ ರೈತರು ಮಾಡ್ಕೋಬೇಕು.
PM Kisan ಯೋಜನೆಯಲ್ಲಿ ವರ್ಷಕ್ಕೆ 3 ಬಾರಿ 2-2 ಸಾವಿರ ಬರುತ್ತದೆ.
ಮತ್ತೋರ್ವ ಫಲಾನುಭವಿ ಆನಂದ್ ಕುಮಾರ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಸಾಕಷ್ಟು ನೆರವಾಗಿದೆ ಎಂದು ತಿಳಿಸಿದರು.
ಅದನ್ನು ವ್ಯವಸಾಯಕ್ಕಾಗಿ ಉಪಯೋಗಿಸಿಕೊಳ್ಳುತ್ತಿದ್ದೇನೆ. ಅದು ರೈತರಿಗೆ ತುಂಬ ಉಪಯೋಗವಾಗುತ್ತದೆ. PM Kisan ಯೋಜನೆಯಲ್ಲಿ ವರ್ಷಕ್ಕೆ 3 ಬಾರಿ 2-2 ಸಾವಿರ ಬರುತ್ತದೆ. ಅದನ್ನು ವ್ಯವಸಾಯಕ್ಕಾಗಿ ಉಪಯೋಗಿಸಿಕೊಳ್ಳುತ್ತಿದ್ದೇನೆ. ಅದು ರೈತರಿಗೆ ತುಂಬ ಉಪಯೋಗವಾಗುತ್ತದೆ.
ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಲ್ಲಿ ನಿರುದ್ಯೋಗ ಯುವಕರಿಗೆ ನಿರುದ್ಯೋಗ ಕಲ್ಪಿಸಿಕೊಡಲು ಕೇಂದ್ರ ಸರ್ಕಾರದಿಂದ ಬಂದಂತಹ ಮುದ್ರಾ ಯೋಜನೆಯಲ್ಲಿ 1 ಲಕ್ಷ ಸಾಲವನ್ನು ನಾವು ಜೆರಾಕ್ಸ್ ಅಂಗಡಿಗೆ ತಗೊಂಡಿದ್ದೇವೆ.
ಫಲಾನುಭವಿ ಮಹೇಶ್ ಡಿಎನ್ ಕೇಂದ್ರದ ಮುದ್ರಾ ಯೋಜನೆಯಿಂದ ಸ್ವಾವಲಂಬಿ ಜೀವನ ನಡೆಸಲು ಸಾಧ್ಯವಾಗಿದೆ ಎಂದು ಹೇಳಿದರು.
ಅದನ್ನು ಒಂದು ಒಳ್ಳೆಯ ಬಿಸ್ನೆಸ್ಗೆ ನಾವು ಯೂಸ್ ಮಾಡಿಕೊಂಡು ಒಂದು ಅಭಿವೃದ್ಧಿ ಹೊಂದಲು ನಾವು ಮುದ್ರಾ ಯೋಜನೆಯನ್ನು ತಗೊಂಡಿದ್ದೀವಿ. ನಮ್ಮ ಯೂನಿಯನ್ ಬ್ಯಾಂಕ್ ಗೌರಿಬಿದನೂರು ಶಾಖೆಯಲ್ಲಿ ತಗೊಂಡು ಒಂದು ಅದರಿಂದ ಬಂದ ಹಣವನ್ನು ನಾವು ಬಿಸ್ನೆಸ್ ಆಗಿ ಕಾರ್ಯ ಅಭಿವೃದ್ಧಿ ಹೊಂದಲು ಯೂಸ್ ಮಾಡ್ತಾ ಇದ್ದೀವಿ.